ಎಜುಕೇಶನ್ ಅಂದ್ರೆ ನಾವೇನು ಅನ್ಕೊಂಡ್ಬಿಟ್ಟಿವಿ ಅಂದರೆ ದುಡ್ಡು ಕೊಟ್ರೇನೆ ಎಜುಕೇಶನ್ ಸಿಗ್ತದಂತ ನಾವು ಅನ್ಕೊಂಡಿವಿ. ಬಟ್ ಎಜುಕೇಶನ್ ಎಷ್ಟು ವ್ಯಾಲ್ಯೂ ಇರೋದಂದ್ರೆ ಅದು ಇವಾಗೆಲ್ಲ ಆ, ಲಂಚ ಕೊಟ್ಟು, ದುಡ್ಡು ಕೊಟ್ಟು ಎಲ್ಲ ಒಂದು ಟೈಪ್ ಏನು ಬಿಸ್ನೆಸ್ ಸ್ಟಡಿ ಅಂತ ಬಿಸ್ನೆಸ್ ಮಾಡ್ಬಿಟ್ಟಾರೆ. ಸೊ ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ನೀಟ್ನ ಇದು ನೀಟ್ ನಮ್ಗೆ ಯಾಕಂದರೆ ನಾವು ಮುಂದಿನ ಭವಿಷ್ಯಕ್ಕೋಸ್ಕರ ನಾವು ಆ, ಇದೊಂದು ಎಕ್ಸಾಮ್ ಅಂತ ಇಟ್ಟಾರೆ. ಬಟ್ ಇವಾಗ ನಾವೇನು ಮಾಡಕತ್ತೀವಿ, ದುಡ್ಡು ಕೊಟ್ಟು ಪೊಲಿಟಿಕಲ್ಸ್ ಸಹಾಯದಿಂದ ನಾವೆಲ್ಲ ಬೇಕೇ ಬೇಕು, ಬೇಕೇ ಬೇಕು.
ನೀಟ್ ಪ್ರವೇಶ ಪರೀಕ್ಷೆಯ ಅಕ್ರಮ ತನಿಖೆಗೆ ಪಿಯು ವಿದ್ಯಾರ್ಥಿಗಳೊಂದಿಗೆ ವಿದ್ಯಾರ್ಥಿ ಸಂಘಟನೆ ಪ್ರತಿಭಟನೆ.
ನಮ್ಮ ಹಕ್ಕು. ಅಪರಾಧಿಗಳ ತಕ್ಕ ಶಿಕ್ಷೆ ವಿಧಿಸಿರಿ, ವಿಧಿಸಿರಿ. ನೀಟ್ ಯುಜಿ ಹಗರಣ ಖಂಡಿಸಿ, ಖಂಡಿಸಿ. ಅಪರಾಧಿಗಳನ್ನು ಈ ಕೂಡಲೇ ಬಂಧಿಸಿ, ಬಂಧಿಸಿ. ನೀಟ್ ಪರೀಕ್ಷೆ ಹಗರಣದಲ್ಲಿ ಭಾಗಿಯಾದವರಿಗೆ ಜೈಲಿಗೆ ಹಾಕಿರಿ, ಹಾಕಿರಿ. ನೀಟ್ ಪರೀಕ್ಷೆಯ ಫಲಿತಾಂಶ ಆಗಿರುವ ಭ್ರಷ್ಟಾಚಾರಕ್ಕೆ ಧಿಕ್ಕಾರ, ಧಿಕ್ಕಾರ. ನೀಟ್ ಪರೀಕ್ಷೆಯ ಫಲಿತಾಂಶದಲ್ಲಿ ಆಗಿರುವ ಭ್ರಷ್ಟಾಚಾರ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಜಿಂದಾಬಾದ್ ಎಐಡಿಎಸ್ಒ, ಜಿಂದಾಬಾದ್. Long live student unity, long live.
ಮಾಣಿನಗರದ ಬಸವವೃತ್ತದಲ್ಲಿ All India Democratic Students Organisation taluk ಘಟಕದ ವತಿಯಿಂದ ವಿವಿಧ ಕಾಲೇಜುಗಳ ನೂರಾರು ವಿದ್ಯಾರ್ಥಿಗಳು ತನಿಖೆಗೆ ಪ್ರತಿಭಟಿಸಿದರು. ಕಳೆದ ಜೂನ್ ನಾಲ್ಕರಂದು ಪ್ರಕಟಗೊಂಡ ನೀಟ್ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಪಾರದರ್ಶಕವಾಗಿಲ್ಲ. ಯುಜಿಸಿ ಪರೀಕ್ಷಾ ಮಾರ್ಗಸೂಚಿಯಂತೆ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಅಂಕಗಳನ್ನು ನೀಡುವುದಕ್ಕೆ ಅವಕಾಶವಿಲ್ಲ. ಆದರೂ ಕೂಡ ಕೆಲ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಅಂಕಗಳನ್ನು ನೀಡಲಾಗಿದೆ. ಪರೀಕ್ಷಾ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ವ್ಯಾಪಾರೀಕರಣದ ಉದ್ದೇಶದಿಂದ ಇಡೀ ವೈದ್ಯಕೀಯ ಪ್ರವೇಶ ಪರೀಕ್ಷೆಯು ಹಳ್ಳ ಹಿಡಿಯುತ್ತಿದೆ. ಇದರಿಂದ ಅಮಾಯಕ ವಿದ್ಯಾರ್ಥಿಗಳು ಬಲಿಪಶುವಾಗುತ್ತಿದ್ದಾರೆ. ಕೂಡಲೇ ಉನ್ನತ ಮಟ್ಟದ ತನಿಖೆ ನಡೆಸುವಂತೆ ನೀಟ್ ಪರೀಕ್ಷೆಯ ಆಕಾಂಕ್ಷಿಗಳು ಒತ್ತಾಯಿಸಿದರು.
ನನ್ನ ಹೆಸರು ಉಮ್ಮೆ ರುಮಾನ್. ನಾನು ಗರ್ಲ್ಸ್ ಗೌರ್ಮೆಂಟ್ ಕಾಲೇಜಿಂದ ಮಾತಾಡುತ್ತಿದ್ದೇನೆ. ಇವತ್ತು ನೀಟ್ ಸ್ಕ್ಯಾಮ್ ಆಗಿದೆ. ಎಷ್ಟೋ ಹುಡುಗ ಎಷ್ಟೋ ಆ, ಜನ ಹುಡುಗರು ತಮ್ಮ ಇಂಟ್ರೆಸ್ಟನ್ನು ಕಳ್ಕೊಂಡ್ಬಿಡ್ತಾರೆ. ನಮಗೆ ಏನು ಸಾಮರ್ಥ್ಯನೇ ಇಲ್ಲ, ನಾವು ನೀಟನ್ನು ಎಂ ಬಿ ಬಿ ಎಸ್ ಸೀಟನ್ನು ಅಚೀವ್ ಮಾಡೋದಿಲ್ವಾ ಅಂತ ಎಲ್ಲರೂ ಸ- ಕೆಲವೊಂದು ಮಕ್ಕಳು ಸುಸೈಡ್ ಮಾಡ್ಕೊಂತಿದ್ದಾರೆ. ಹೀಗೆ ಆಗ್ಬಾರ್ದು, ನಮ್ಗೆ ನ್ಯಾಯ ಸಿಗಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ A I D O S ಏನ್ ಟೀಮ್ ಮಾಡ್ತಾ ಇದೆ ಅಲ್ಲ, ನಾನು ಅದಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ. Thank you.
So ನನ್ನ ಹೆಸರು ಬಂದ್ಬಿಟ್ಟು ಬಿಂದುಶ್ರೀ ಅಂತ. ನಿಮ್ಮೆಲ್ರಿಗೂ ಗೊತ್ತು, ಇವಾಗ ಜೂನ್ ಫೋರ್ಗೆ ನಮ್ಮ ನೀಟ್ ರಿಸಲ್ಟ್ಸ್ ಬಿಟ್ಟಿದೆ. ನೀಟ್ ರಿಸಲ್ಟ್ಸ್ ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ರ್ಯಾಂಕ್ ಪಡೆದಿರೋರೆಲ್ಲ ಬಡ ಮಕ್ಕಳಲ್ಲ. ಏನೋ ಒಂದು ರೀಸನ್ ಇಂದಾಗಿ, ಕೆಲವೊಂದು ಸ್ಕ್ಯಾಮ್ಸ್ಗಳಿಂದ, ಬರೀ ಕೇವಲ ರೆಕಮೆಂಡೇಶನ್ ಮತ್ತೆ ಕೆಲವೊಂದು ಬ ಇದರಿಂದಾಗಿ ಬರೀ ರಿಚ್ ಪೀಪಲ್ಸಿಗೆ ಇದು ಇಂಪಾರ್ಟೆನ್ಸ್ ಇದೆ. ಬಡ.
ಮಕ್ಕಳು ಕಷ್ಟಪಟ್ಟು ತಮ್ಮ ಲೈಫ್ನೆಲ್ಲ ಇದಕ್ಕೋಸ್ಕರನೇ ಸ್ಯಾಕ್ರಿಫೈಸ್ ಮಾಡಿ ಓದಿರ್ತಾರೆ. ಇದಕ್ಕೇನು ಇಂಪಾರ್ಟೆನ್ಸ್ ಕೊಡಲ್ಲ, ಯಾಕಂತಂದ್ರೆ ಯಾರು ಅವ್ರಿಂದಲೇ ಎಫರ್ಟ್ಸ್ನ ನೋಡ್ತಾ ಇಲ್ಲ. ಇವಾಗಿನ ಜನ್ರೇಷನ್ ಎಲ್ಲ ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇಲ್ಲ. ಹಾರ್ಡ್ ವರ್ಕ್ ಯಾರು ನೋಡ್ತಾನೆ ಇಲ್ಲ. ಬರೀ ಜ- ಜ- ಶ್ರೀಮಂತರ ಮಕ್ಕಳೇ ಇದ್ರ ಇದ್ರ ಮುಂದೆ ಹೋದ್ರೆ ಬಡ ಮಕ್ಕಳು ತಾವು ಕಷ್ಟಪಟ್ಟಿರೋದಕ್ಕೆ ಯಾವುದೇ ಫಲ ಸಿಗಲ್ಲ. ಅದರಿಂದಾಗಿ ಗೌರ್ಮೆಂಟ್ ಏನಾದ್ರೂ ಕಮಿಟಿ ಫಾರ್ಮ್ ಮಾಡಿ ಇದಕ್ಕೆ ಏನಾದ್ರೂ ಒಂದು ಮೆಷರ್ ತಗೊಳ್ಳೇಬೇಕು. ಸೊ ಇಲ್ಲಿ ಕ- ಇಲ್ಲಿ ಒಂದು A I D S O ಮತ್ತೆ ಒಂದು ಆರ್ಗನೈಸೇಷನ್ ಇದೆ, ಅದಕ್ಕೆ ನಾವೆಲ್ಲರೂ ಸ್ಟೂಡೆಂಟ್ಸ್ ಸಪೋರ್ಟ್ ಮಾಡ್ತಾ ಇದೀವಿ. ಈ ರೀತಿ ಮೆಷರ್ಸ್ ತಗೊಳ್ಳೇಬೇಕು ಗೌರ್ಮೆಂಟ್ ಇದಕ್ಕೆ ಅಂತ ನಾನು ಹೇಳ್ತೀನಿ.
ನನ್ನ ಹೆಸರು ಸಿಂಧು, ನಾನು ಕಳಿಂಗ ಪಿ ಯು ಕಾಲೇಜಲ್ಲಿ ಓದ್ತಿದ್ದೇನೆ. ಶಿಕ್ಷಣ ಅಂದ್ರೆ ಏನು? ಕಾಂಪಿಟೇಷನ್ ಇರ್ಬೇಕಲ್ಲಿ, ಅ- ಅದು ಬಿಟ್ಟು ಮೋಸ ಅನ್ನೋದು ಇರಬಾರ್ದು. ಕಾಂಪಿಟೇಷನ್ ಇರ್ಬೇಕು ಕರೆಕ್ಟ್, ಬಟ್ ಅಲ್ಲಿ ಆ, ಮೋಸ ಆಗಲಿ, ಗ್ರೇಸ್ ಮಾರ್ಕ್ಸ್ ಆಗಲಿ ಹಂಗೆ ಮಾಡಿದ್ರೆ ಕಾಂಪಿಟೇಷನ್ ಅಲ್ಲಿ ಹುಡುಗರು ಓದಿದವ್ರು ಏನಾಗಬೇಕು? ಹಗಲು ರಾತ್ರಿ ಓದಿರ್ತಾರ, ಅವ್ರ ಅಪ್ಪ ಅವರಮ್ಮ ಬಡವ್ರು ಇರ್ತಾರ, ಕನ್ಸು ಕಟ್ಕೊಂಡಿರ್ತಾರ, ಓದ್ಬೇಕು ನನ್ನ ಮಕ್ಕಳು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರಂತ. ಆದ್ರೆ ಹಿಂಗ ಲಾಸ್ಟ್ ಟೈಮ್ ಹಿಂಗೆ ಮೋಸ ಮಾಡಿದ್ರೆ ಏನ್ ಮಾಡ್ಬೇಕು? ಅವ್ರು ಸುಸೈಡ್ ಮಾಡ್ಕೊಂತಾರ. ಅವ್ರ ಅಪ್ಪ ಅವರಮ್ಮ ಕನ್ಸುಗಳು ಏನಾಗಬೇಕು? ರೈತರ ಮಕ್ಕಳು ಇರ್ತಾರ. ಬಾಗಲಕೋಟೆಯಲ್ಲಿ ಅಂಕಿತ್ ಅವರು six twenty five six twenty five ತಗೊಂಡಿದ್ದಾರೆ. ಅವ್ರ ಅಪ್ಪ ಅವರಮ್ಮ ಖುಷಿ ಎಷ್ಟು ಪಡ್ತಿದ್ದಾರೆ. ಅದೇ ಈಗ ಬಡ ಮಕ್ ಬಡ ಮಕ್ಕಳಿಗೆ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಹೋರಾಟ ಮಾಡ್ತಾ ಇದೀವಿ. ಇದು ಎಲ್ಲ ಯಾರ್ಯಾರು ಮೋಸ ಮಾಡಿದವ್ರಿಗೆ ಶಿಕ್ಷೆ ಶಿಕ್ಷೆ ಕೊಡಲೇಬೇಕು. ಮತ್ತು ಆ, ಈಗ ಮುಂದೆ ಬರುವ ಜನರೇಷನ್ ಅಲ್ಲಿ ಆ ತರ ಮಾಡಬಾರ್ದು. ಕಾಂಪಿಟೇಷನ್ ಅದು ಕಾಂಪಿಟೇಷನ್ ಆಗಿರ್ಬೇಕು, ಶಿಕ್ಷಣ ಅನ್ನೋದಕ್ಕೂ ಬೆಲೆ ಇರಬೇಕು ಎಂದು ಕೇಳ್ಕೊತೇನೆ. ಧನ್ಯವಾದಗಳು.
ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆಯಲ್ಲಿ ಕೆಲವರಿಗೆ ಹೆಚ್ಚು ಅಂಕಗಳು ಬಂದಿರುವುದು ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಕಾರಣದಿಂದಲೇ ಒಂದೇ ಪರೀಕ್ಷಾ ಕೇಂದ್ರದ ಆರು ಅಭ್ಯರ್ಥಿಗಳು ಸೇರಿದಂತೆ ಒಟ್ಟು ಅರವತ್ತೇಳು ಅಭ್ಯರ್ಥಿಗಳು ಪ್ರಥಮ ರ್ಯಾಂಕ್ ಪಡೆಯಲು ಸಾಧ್ಯವಾಗಿದೆ. ಒಂದೇ ಕೇಂದ್ರದ ಹಲವು ವಿದ್ಯಾರ್ಥಿಗಳು ಪೂರ್ಣ ಅಂಕ ಪಡೆದಿರುವ ಅಂಶಗಳನ್ನು ಗಮನಿಸಿದರೆ ಪರೀಕ್ಷೆಯಲ್ಲಿ ಅವ್ಯವಹಾರ ನಡೆದಿರುವ ಬಗ್ಗೆ ಶಂಕೆ ಕಂಡುಬರುತ್ತಿದೆ. ಕೇಂದ್ರ ಸರ್ಕಾರ ಮತ್ತು ಎನ್ಟಿಎ ತನಿಖೆ ನಡೆಸಿ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಬೇಕು ಎಂದು ಎಐಡಿಎಸ್ಒ ಜಿಲ್ಲಾ ಘಟಕದ ಉಪಾಧ್ಯಕ್ಷ ಪೀರ್ ಸಾಬ್ ತಿಳಿಸಿದರು.
ನೀಟ್ ಅಂತ ಪರೀಕ್ಷೆ ರಿಸಲ್ಟ್ ಬಂದ ಕೇಸಿ ಇಡೀ ದೇಶವನ್ನು ಇವತ್ತು ಬೆಚ್ಚಿ ಬೀಳಿಸುವಂತ ಒಂದು ಸುದ್ದಿನ ಕೊಟ್ಟಿದೆ. ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ಎರಡು ವರ್ಷ ಮೂರು ವರ್ಷ ತಯಾರಿ ಮಾಡಿ ಏನಪ್ಪಾ ಅಂದ್ರೆ ಒಂದು ಪರೀಕ್ಷೆಯನ್ನು ಬರಿತಾ ಇದ್ದಾರೆ ನೀಟ್ ವಿದ್ಯಾರ್ಥಿಗಳು. ಅಂತ ವಿದ್ಯಾರ್ಥಿಗಳಿಗೆ ಇವತ್ತು ಬಹಳ ಆತಂಕ ತಂದಿರತಕ್ಕಂತ ಒಂದು ಕೆಲಸ ಇವತ್ತು ನೀಟ್ ಪರೀಕ್ಷೆಯ ಫಲಿತಾಂಶವಾಗಿದೆ ಸ್ನೇಹಿತರೆ. ಅರವತ್ತೇಳು ಜನರಿಂದ ಎಪ್ಪತ್ತು ಜನ ವಿದ್ಯಾರ್ಥಿಗಳು ಇವತ್ತು ಏನಪ್ಪಾ ಅಂದ್ರೆ ರ್ಯಾಂಕಿಂಗ್ ಬಂದಿದ್ದಾರೆ ಇವತ್ತು. ಸೊ ಇದು ಇವತ್ತು ಪ್ರಶ್ನೆಗಳು ಉಗಮ ಮಾಡ್ತಿದ್ದಾವೆ
ವರ್ಷ ಪೂರ್ತಿ ಓದಿ.
ಸರ್. ಅದೇ ನಮ್ದು ಏನಂತಂದ್ರೆ ಇಲ್ಲಿ ಆಕ್ಚುಲಿ ಸರ್ಕಾರ ಸರಿಯಾಗಿ ಮೌಲ್ಯಮಾಪನ ಮಾಡಿಬಿಟ್ಟು ಒಂದು ರಿಸಲ್ಟ್ ಕೊಡಬೇಕಾಗಿತ್ತು ಸರ್. ಎಷ್ಟೋ ಜನ ವಿದ್ಯಾರ್ಥಿಗಳು ಎರಡು ವರ್ಷ ಮೂರು ವರ್ಷ ಓದಿಬಿಟ್ಟು ಇವತ್ತು ಎಕ್ಸಾಮ್ಸ್ ಅನ್ನ ಬರಿತಾ ಇದ್ದಾರೆ. ಬಟ್ ಅಂತ ವಿದ್ಯಾರ್ಥಿಗಳಿಗೆ ಆತಂಕ ತಂದಿರತಕ್ಕಂತ ಒಂದು ಕೆಲಸ ಆಗಿದೆ ಸರ್.
ನಾಲ್ಕನೇ ತಾರೀಕು ನೀಟು ಪರೀಕ್ಷೆ ಕೃತಿಯನ್ನು ರಿಸಲ್ಟ್ ಬಂತು. ಇವತ್ತು ಆ ರಿಸಲ್ಟ್ ಬಂದ್ಮೇಲೆ ಇವತ್ತು ಇಡೀ ದೇಶದ ತುಂಬಾ ತುಂಬಾ ಆತಂಕಕಾರಿ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗೈತಿ ಇವತ್ತು ನಮ್ಮ ಸ್ಟೂಡೆಂಟ್ಸ್ ಅಲ್ಲಿ, ನೀಟ್ ಬರೆದ್ರು ಸ್ಟೂಡೆಂಟ್ಸ್ ಅಲ್ಲಿ. ಯಾಕಂದ್ರೆ ಇವತ್ತು ಹಲವಾರು ಸ್ಟೂಡೆಂಟ್ಸ್ ವರ್ಷಾನುಗಟ್ಟಲೆ ಇವತ್ತು ಕಷ್ಟಪಟ್ಟು ಒಂದು ಎರಡು ವರ್ಷ ಮೂರು ಟರ್ಮ್ ಲಾಂಗ್ ಲಾಂಗ್ ಟರ್ಮ್ ಸ್ಟೂಡೆಂಟ್ಸ್ ಇವತ್ತು ಕಷ್ಟಪಟ್ಟು ಬರ್ತಿದ್ದಾರೆ ಇವತ್ತು ಹಗಲು ರಾತ್ರಿ ಅಂತೇಳಿ. ಬಟ್ ಆ ಸ್ಟೂಡೆಂಟ್ಸ್ಗೆ ಇವತ್ತು ಕರೆಕ್ಟ್ ಟೈಮ್ ಇವತ್ತು ರ್ಯಾಂಕ್ ಬಂದಿಲ್ಲ. ಯಾಕಂದ್ರೆ ಇವತ್ತು ಆಗ ಆ- ಆ ಪರೀಕ್ಷೆಯಲ್ಲಿ ಇವತ್ತು ತುಂಬಾ ಆತಂಕದ ವಿಷಯಗಳಂದ್ರೆ ಇವತ್ತು ಒಂದೇ ಸೆಂಟ್ರಲ್ಲಿ ಇವತ್ತು ಆರು ಜನ ಇವತ್ತು ರ್ಯಾಂಕ್ ಸ್ಟೂಡೆಂಟ್ಸ್ ಇವತ್ತು ಔಟ್ ಆಫ್ ಮಾರ್ಕ್ಸ್ ಬಂದಿರೋದು.
ಈ ಪ್ರತಿಭಟನೆಯಲ್ಲಿ ನಗರದ ವಿವಿಧ ಕಾಲೇಜುಗಳ ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ವೇಳೆ ಎಐಡಿಎಸ್ಒ ಜಿಲ್ಲಾಧ್ಯಕ್ಷರಾದ ಅಯ್ಯಾಳಪ್ಪ, ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್, ಮಾನ್ವಿ ತಾಲೂಕು ಸಂಘಟನಾ ಸಮಿತಿಯ ಸದಸ್ಯರು ಎಸ್ಎಫ್ಎ ಜೈದ್, ವಿನೋದ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.